ನಮಸ್ತೆ ವೀಕ್ಷಕರೇ, ನಿತ್ಯ ಧ್ವನಿಗೆ ಸ್ವಾಗತ ಸುಸ್ವಾಗತ. ವೀಕ್ಷಕರೇ, ನಮ್ಮ ಸನಾತನ ಹಿಂದೂ ಧರ್ಮದಲ್ಲಿ ಭಗವಾನ್ ಶಿವನಿಗೆ ಪ್ರಮುಖ ಸ್ಥಾನವನ್ನು ನೀಡಲಾಗಿದೆ. ಸಾಧಕರು, ಸಂತರು ಹಾಗೂ ಪ್ರತಿಯೊಬ್ಬರು ಕೂಡ ಶಿವನನ್ನ ಆರಾಧನೆ ಮಾಡುತ್ತಾರೆ. ದೇವಾನು ದೇವತೆಗಳಿಂದ ಶಿವನಿಗೆ ಪೂಜೆ ಸಲ್ಲಿಸುತ್ತಾರೆ. ಶಿವ ಎಂದರೆ ಭಕ್ತಿಗೆ ಬೇಗನೆ ಒಲಿಯುವ ದೈವ ಎಂದು ನಂಬುತ್ತಾರೆ. ನಂಬಿದ ಭಕ್ತರಿಗಾಗಿ ಶಿವ ಈ ಜಗತ್ತಿನಲ್ಲಿ ಅನೇಕ ರೂಪಗಳಿಂದ, ಅನೇಕ ಹೆಸರುಗಳಿಂದ ನೆಲೆಸಿದ್ದಾನೆ. ಭಕ್ತರು ಕರೆದಾಗ ಶಿವನು ಓಡಿ ಬರುತ್ತಾನೆ. ಶಿವನು ಭಕ್ತರ ಕಷ್ಟಗಳನ್ನು ದೂರ ಮಾಡುತ್ತಾನೆ ಎನ್ನುವ ನಂಬಿಕೆ ನಮ್ಮಲ್ಲಿ ಇರುವಂಥದ್ದು. ಬ್ರಹ್ಮ, ವಿಷ್ಣು, ಮಹೇಶ್ವರ. ಇದರಲ್ಲಿ ಮಹೇಶ್ವರನು ಲಯಕರ್ತ, ಬ್ರಹ್ಮ ಸೃಷ್ಟಿಕರ್ತ, ವಿಷ್ಣು ಸ್ಥಿತಿಕಾರಕ ಎಂದು ಕರೆಯುತ್ತಾರೆ. ಹಾಗಾಗಿ ಶಿವನಿಗೆ ಮಹತ್ವದ ಸ್ಥಾನವನ್ನು ಪುರಾಣಗಳಲ್ಲಿಯೂ ಕೂಡ ನೀಡಲಾಗಿದೆ. ಹಾಗೆ ಪುರಾಣಗಳಲ್ಲಿಯೂ ಕೂಡ ಶಿವನ ಮಹಿಮೆಗಳನ್ನು ಅಪಾರವಾಗಿ ವರ್ಣಿಸಿದ್ದಾರೆ. ಅನೇಕ ಆಧ್ಯಾತ್ಮ ಸಾಧಕರಿಗೆ ಶಿವನೇ ಉಸಿರು, ಶಿವನೇ ಬದುಕು, ಶಿವನೇ ಜೀವ. ಹಾಗೆ ಶಿವನಿಲ್ಲದೆ ನಾನಿಲ್ಲ ಅನ್ನುವಂತಹ ನಂಬಿಕೆ ಇದೆ ಅವರಲ್ಲಿ. ವೀಕ್ಷಕರೇ, ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಅನೇಕ ದೇವಾಲಯಗಳು ಈ ವಿಶ್ವದಲ್ಲಿ ಇರುವಂಥದ್ದು. ಹಾಗೆ ಭಾರತದಲ್ಲಿ ಇರುವಂತಹ 12 ದೇವಾಲಯಗಳು ತುಂಬ ಮಹತ್ವವನ್ನು ಪಡೆದುಕೊಂಡಿದೆ. ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ಹಾಗೂ ಭಗವಾನ್ ಶಿವನೇ ವಾಸಿಸುವಂತಹ ಆ 12 ದೇವಾಲಯವಾದರೂ ಯಾವುದು ಗೊತ್ತಾ? ಅವೇ ಮೋಕ್ಷದಾಯಕ ದ್ವಾದಶ ಜ್ಯೋತಿರ್ಲಿಂಗಗಳು. ಪುರಾಣಗಳಲ್ಲಿ, ವೇದಗಳಲ್ಲಿ ಈ ದೇವಾಲಯದ ಬಗ್ಗೆ ಸಾಕಷ್ಟು ಉಲ್ಲೇಖಗಳು ಕೂಡ ಇರುವಂಥದ್ದು. ವೀಕ್ಷಕರೇ, ಸಾಕ್ಷಾತ್ ಶಿವನೇ ನೆಲೆಸಿರುವ 12 ಜ್ಯೋತಿರ್ಲಿಂಗಗಳು ಎಲ್ಲಿವೆ ಹಾಗೂ ಆ ಕ್ಷೇತ್ರಗಳ ಮಹತ್ವವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಶಿವಪುರಾಣ, ಸ್ಕಂದಪುರಾಣ, ಬ್ರಹ್ಮಪುರಾಣ ಹಾಗೂ ಭಾಗವತ ಪುರಾಣಗಳಲ್ಲಿ ಜ್ಯೋತಿರ್ಲಿಂಗಗಳ ಬಗ್ಗೆ ಸಾಕಷ್ಟು ಉಲ್ಲೇಖವಿದೆ. 12 ಜ್ಯೋತಿರ್ಲಿಂಗಗಳ ದರ್ಶನವನ್ನು ಮಾಡಿದರೆ ಜೀವನದ ಎಲ್ಲ ಪಾಪಗಳು ನಾಶವಾಗಿ ಮುಕ್ತಿ ದೊರೆಯುತ್ತದೆ ಎಂದು ನಂಬಲಾಗಿದೆ. ವೀಕ್ಷಕರೇ, ಜ್ಯೋತಿರ್ಲಿಂಗಗಳ ಹಿಂದಿನ ಕಥೆಯನ್ನ ನಾವು ನೋಡೋದಾದರೆ, ಒಮ್ಮೆ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ವಾದಗಳು ನಡೆಯುತ್ತದೆ. ಏನೆಂದರೆ, ಸೃಷ್ಟಿಕರ್ತ ಬ್ರಹ್ಮ ಹಾಗೂ ಸ್ಥಿತಿಕಾರಕನಾದ ವಿಷ್ಣು ಇವರಿಬ್ಬರಲ್ಲಿ ಯಾರು ಶ್ರೇಷ್ಠರು ಎನ್ನುವಂತಹ ಒಂದು ವಾದಗಳು ನಡೆಯುತ್ತದೆ. ಆಗ ಸರ್ವೋಚ್ಚ ಸೃಷ್ಟಿಕರ್ತ ಯಾರು ಎಂದು ವಾದ ಮಾಡಿದರು. ಇವರಿಬ್ಬರ ಈ ವಾದವನ್ನ ಪರಿಹರಿಸಲು ಸಾಕ್ಷಾತ್ ಶಿವನೇ ಕಂಬದ ರೀತಿಯಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಲಿಂಗ ರೂಪದಲ್ಲಿ ಪ್ರತ್ಯಕ್ಷನಾದ ಆ ಲಿಂಗದ ಅಂತ್ಯವನ್ನ ನೋಡಲು ಬ್ರಹ್ಮದೇವನು ಹೋಗುತ್ತಾನೆ. ಹಾಗೆ ಆ ಲಿಂಗದ ಆದಿಯನ್ನ ನೋಡಲು ವಿಷ್ಣುದೇವರು ಹೋಗುತ್ತಾರೆ. ಇವರಿಬ್ಬರೂ ಆದಿ ಅಂತ್ಯಗಳನ್ನ ಹುಡುಕಿಕೊಂಡು ಹೋಗುತ್ತಾರೆ. ಆದಿಯನ್ನ ಹುಡುಕಿಕೊಂಡು ಹೋಗುತ್ತಿದ್ದ ವಿಷ್ಣುದೇವರಿಗೆ ಅದಕ್ಕೆ ಆದಿ ಇಲ್ಲ ಅನ್ನೋದು ಅವರಿಗೆ ಗೊತ್ತಾಗುತ್ತದೆ. ನಂತರ ಅವರು ಪುನಃ ಬರುತ್ತಾರೆ. ಆದರೆ ಬ್ರಹ್ಮದೇವರು ಅಹಂಕಾರದಿಂದ ಅಂತ್ಯವನ್ನ ಹುಡುಕಿಕೊಂಡು ಹೋಗುತ್ತೇನೆ ಎಂದು ಇನ್ನೂ ಮೇಲಕ್ಕೆ ಮೇಲಕ್ಕೆ ಹೋಗುತ್ತಾ ಇದ್ದರು. ಆದರೆ ಎಷ್ಟೇ ಮೇಲೆ ಹೋದರೂ ಬ್ರಹ್ಮದೇವರಿಗೆ ಅದರ ಅಂತ್ಯ ಕಾಣೋದಿಲ್ಲ. ಆದರೆ ಬ್ರಹ್ಮದೇವರು ಪುನಃ ನಾನು ವಾಪಸ್ ಹೋದರೆ ಎಲ್ಲರ ಮುಂದೆ ನನಗೆ ಅವಮಾನ ಆಗಬಹುದು, ನಾನು ವಾಪಸ್ ಹೋಗಬಾರದು, ಇದರ ಅಂತ್ಯವನ್ನ ನೋಡಿಯೇ ಹೋಗುತ್ತೇನೆ ಎಂದು ಮೇಲಕ್ಕೆ ಮೇಲಕ್ಕೆ ಹೋಗುತ್ತಾರೆ. ಆದರೆ ಬ್ರಹ್ಮದೇವರಿಗೆ ಎಷ್ಟೇ ಮೇಲೆ ಹೋದರೂ ಅಂತ್ಯ ಕಾಣುವುದಿಲ್ಲ. ಆಗ ಮೇಲಿನಿಂದ ಕೇದಿಗೆ ಹೂ ಹಾಗೂ ಹಸು ಬರುತ್ತಾ ಇರುತ್ತದೆ. ಇದನ್ನು ನೋಡಿದ ಬ್ರಹ್ಮದೇವರು ಅವುಗಳ ಹತ್ತಿರ ಹೇಳುತ್ತಾರೆ, ನೀವು ಕೆಳಗೆ ಹೋಗಿ ನಾನು ಮೇಲೆ ಬಂದಿದ್ದೀನಿ ಎಂದು ಸುಳ್ಳು ಹೇಳಿ ಎಂದು ಹೇಳುತ್ತಾರೆ. ಅವುಗಳು ಕೂಡ ಬ್ರಹ್ಮದೇವರ ಮಾತಿಗೆ ಒಪ್ಪಿಕೊಂಡು ಕೆಳಗೆ ಬರುತ್ತದೆ. ಆಗ ಅವುಗಳು ಕೆಳಗಡೆ ಬಂದು ಬ್ರಹ್ಮದೇವರ ಮಾತಿನಂತೆಯೇ ಸುಳ್ಳು ಹೇಳುತ್ತದೆ. ಕೇದಿಗೆ ಸುಳ್ಳು ಹೇಳಿದ್ದು ವಿಷ್ಣುದೇವರಿಗೆ ಗೊತ್ತಾಗಿ ವಿಷ್ಣುದೇವರು ಅದಕ್ಕೆ ಶಾಪವನ್ನ ಕೊಡುತ್ತಾರೆ. ಇನ್ನು ಮುಂದೆ ನೀನು ಶಿವಪೂಜೆಯಲ್ಲಿ ನಿಷಿದ್ಧ ಎಂದು ಶಾಪವನ್ನ ನೀಡುತ್ತಾರೆ. ಹಾಗೆ ಗೋವಿಗೆ ಎಲ್ಲವೂ ಪವಿತ್ರವಾಗಲಿ, ನಿನ್ನ ಬಾಯಿ ಅಪವಿತ್ರವಾಗಲಿ ಎಂದು ಶಾಪವನ್ನ ನೀಡುತ್ತಾರೆ. ಹಾಗೆ ಈ ಬೆಳಕಿನ ರೂಪವಾದ ಲಿಂಗವನ್ನೇ ಜ್ಯೋತಿರ್ಲಿಂಗವೆಂದು ಕರೆಯುತ್ತಾರೆ. ಆ ಜ್ಯೋತಿರ್ಲಿಂಗದ ಸ್ವರೂಪಗಳೇ ದ್ವಾದಶ ಜ್ಯೋತಿರ್ಲಿಂಗಗಳು ಎಂದು ಹೇಳುತ್ತಾರೆ. ವೀಕ್ಷಕರೇ, ಈ ದ್ವಾದಶ ಜ್ಯೋತಿರ್ಲಿಂಗಗಳು ಅಂದರೆ ಈ 12 ಜ್ಯೋತಿರ್ಲಿಂಗಗಳು ಹಿಂದೂ ಧರ್ಮದ ಪವಿತ್ರ ಕ್ಷೇತ್ರಗಳಲ್ಲಿ ಒಂದು, ಹಾಗೆ ಮೋಕ್ಷದಾಯಕ ಕ್ಷೇತ್ರಗಳಲ್ಲಿಯೂ ಕೂಡ ಒಂದಾಗಿದೆ. ಈ ದ್ವಾದಶ ಜ್ಯೋತಿರ್ಲಿಂಗಗಳು ಇರುವುದಾದರೂ ಇಲ್ಲಿ ಯಾವ ಯಾವ ಕ್ಷೇತ್ರದಲ್ಲಿ ನೆಲೆಗೊಂಡಿದೆ ಹಾಗೂ ಆ ಕ್ಷೇತ್ರಗಳ ಸ್ಥಳ ಪುರಾಣವಾದರೂ ಏನು ಅನ್ನೋದನ್ನು ಇವತ್ತಿನ ಈ ವಿಡಿಯೋದಲ್ಲಿ ನೋಡೋಣ. ಈ ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಹಾಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ಶೇರ್ ಮಾಡಿ. ಇನ್ನು ದ್ವಾದಶ ಜ್ಯೋತಿರ್ಲಿಂಗಗಳಲ್ಲಿ ನಾವು ಮೊದಲನೇದಾಗಿ ನೋಡುವುದಾದರೆ Gujarat ಇನಲ್ಲಿರುವಂತಹ ಶ್ರೀ ಸೋಮನಾಥೇಶ್ವರ ದೇವಾಲಯ. ಶ್ರೀ ಸೋಮನಾಥ ಜ್ಯೋತಿರ್ಲಿಂಗವು Gujarat ಇನ ಸೌರಾಷ್ಟ್ರ ಪ್ರದೇಶದ ಪ್ರಭಾಸ ಪಟ್ಟಣದಲ್ಲಿದೆ. ಈ ಕ್ಷೇತ್ರದ ಸ್ಥಳ ಪುರಾಣವನ್ನ ನೋಡುವುದಾದರೆ, ಒಮ್ಮೆ ಪ್ರಜಾಪತಿ ದಕ್ಷನಿಂದ ಚಂದ್ರನು ಶಾಪಗ್ರಸ್ತನಾಗುತ್ತಾನೆ. ಚಂದ್ರನ ಹೊಳಪನ್ನ ಕಳೆದುಕೊಳ್ಳುವಂತೆ ಪ್ರಜಾಪತಿ ದಕ್ಷನು ಚಂದ್ರನಿಗೆ ಶಾಪವನ್ನ ನೀಡುತ್ತಾನೆ. ಶಾಪದ ವಿಮೋಚನೆಗಾಗಿ ಚಂದ್ರನು ಶಿವನನ್ನ ಕುರಿತು ಕಠಿಣವಾದಂತಹ ತಪಸ್ಸನ್ನ ಮಾಡುತ್ತಾನೆ. ಆಗ ಇವನ ತಪಸ್ಸಿಗೆ ಒಲಿದ ಶಿವನು ಇವನ ಶಾಪವನ್ನ ವಿಮೋಚನೆ ಮಾಡುತ್ತಾನೆ. ಭಗವಾನ್ ಶಿವನಿಂದ ಶಾಪ ವಿಮೋಚನೆಗೊಂಡ ಚಂದ್ರನು ಶಿವನಿಗಾಗಿ ಜ್ಯೋತಿರ್ಲಿಂಗವನ್ನ ಸ್ಥಾಪಿಸಿದನು ಎಂದು ಹೇಳಲಾಗುತ್ತದೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾವು ಎರಡನೇದಾಗಿ ನೋಡುವುದಾದರೆ ಶ್ರೀಶೈಲದಲ್ಲಿರುವಂತಹ ಮಲ್ಲಿಕಾರ್ಜುನ. ಇದು ಆಂಧ್ರ ಪ್ರದೇಶದಲ್ಲಿ ಇರುವಂತಹ ಜ್ಯೋತಿರ್ಲಿಂಗವಾಗಿದೆ. ಇಲ್ಲಿನ ಸ್ಥಳ ಪುರಾಣವನ್ನು ನಾವು ನೋಡೋದಾದರೆ, ಒಮ್ಮೆ ಭಗವಾನ್ ಕಾರ್ತಿಕೇಯನು ತನ್ನ ಹೆತ್ತವರಾದ ಶಿವ ಮತ್ತು ಪಾರ್ವತಿಯೊಂದಿಗೆ ಅಸಮಾಧಾನಗೊಳ್ಳುತ್ತಾನೆ. ತನಗೆ ಅನ್ಯಾಯವಾಗಿದೆ ಎಂದು ಭಾವಿಸಿ ಅವರು ಕೈಲಾಸವನ್ನು ತೊರೆದು ಭೂಲೋಕದ ದಕ್ಷಿಣ ದಿಕ್ಕಿನಲ್ಲಿ ಇರುವಂತಹ ಶ್ರೀಶೈಲಂ ಪರ್ವತದಲ್ಲಿ ಬಂದು ನೆಲೆಸುತ್ತಾರೆ. ಈ ವಿಷಯ ತಿಳಿದ ಶಿವ ಮತ್ತು ಪಾರ್ವತಿ ಭೂಲೋಕಕ್ಕೆ ಬಂದು ಆದಿವಾಸಿಗಳ ನಡುವೆ ವೇಷವನ್ನ ಮರೆಸಿಕೊಂಡು ವಾಸಿಸುತ್ತಾರೆ. ಈ ವಿಷಯವನ್ನ ತಿಳಿದ ಕಾರ್ತಿಕೇಯನು ಮಾತಾ ಪಿತೃಗಳನ್ನ ಪೂಜಿಸಿ ಶ್ರೀಶೈಲದಲ್ಲಿ ಜ್ಯೋತಿರ್ಲಿಂಗವನ್ನ ಸ್ಥಾಪಿಸುತ್ತಾನೆ. ಭಗವಾನ್ ಶಿವನು ಅರ್ಜುನ ಎನ್ನುವಂತಹ ಹೆಸರಿನಿಂದ ಗುರುತಿಸಿಕೊಳ್ಳುತ್ತಾನೆ. ಹಾಗೆ ಪಾರ್ವತಿ ಮಾತೆಯು ಮಲ್ಲಿಕಾ ಎಂದು ಹೆಸರಿನಿಂದ ಗುರುತಿಸಿಕೊಂಡಿರುವ ಕಾರಣ ಶ್ರೀಶೈಲೆ ಮಲ್ಲಿಕಾರ್ಜುನ ಎಂದು ಹೆಸರು ಬಂದಿದೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ಮೂರನೇದಾಗಿ ನಾವು ನೋಡೋದಾದರೆ ಶ್ರೀ ಮಹಾಕಾಳೇಶ್ವರ. ಮಧ್ಯಪ್ರದೇಶದಲ್ಲಿ ಇರುವಂತಹ ಶ್ರೀ ಮಹಾಕಾಳೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ಐತಿಹಾಸಿಕ ನಗರವಾದ ಉಜ್ಜಯಿನಿಯಲ್ಲಿದೆ. ಪ್ರಾಚೀನ ಕಾಲದ ಉಜ್ಜಯಿನಿಯನ್ನ ಶಿವನ ಮಹಾನ್ ಭಕ್ತನಾಗಿದ್ದ ರಾಜ ಚಂದ್ರಸೇನ ಆಳುತ್ತಿದ್ದನು. ಆ ಅವಧಿಯಲ್ಲಿ ಉಜ್ಜಯಿನಿಯು ಪ್ರತಿಸ್ಪರ್ಧಿ ಸಾಮ್ರಾಜ್ಯಗಳ ರಾಜರಿಂದ ಆಕ್ರಮಣಕ್ಕೊಳಗಾಯಿತು. ರಾಜ ಚಂದ್ರಸೇನ ಹಾಗೂ ಅವನ ಸೈನ್ಯ ಎಲ್ಲರೂ ಕೂಡ ಭಗವಾನ್ ಶಿವನನ್ನ ಭಕ್ತಿಯಿಂದ ಪ್ರಾರ್ಥಿಸುತ್ತಾರೆ. ಸೋಲಿಂದ ಹಾಗೂ ಭಯದಿಂದ ನಮ್ಮನ್ನು ರಕ್ಷಿಸಿ ಹಾಗೂ ನಮ್ಮ ನಗರವನ್ನು ರಕ್ಷಿಸಿ ಎಂದು ಭಗವಾನ್ ಶಿವನನ್ನ ಮನವಿ ಮಾಡುತ್ತಾರೆ. ಆಗ ಭಗವಾನ್ ಶಿವನು ಮಹಾಕಾಲ ರೂಪದಲ್ಲಿ ಪ್ರತ್ಯಕ್ಷನಾಗಿ ರಾಜ ಚಂದ್ರಸೇನನ ಶತ್ರುಗಳನ್ನು ಸಂಹಾರ ಮಾಡಿದನು. ಮಹಾಕಾಳೇಶ್ವರನ ರೂಪದಲ್ಲಿ ಭಗವಾನ್ ಶಿವನು ಶತ್ರುಗಳನ್ನು ಸಂಹಾರ ಮಾಡಿದ ಕಾರಣಕ್ಕೆ ಮಹಾಕಾಳೇಶ್ವರನೆಂದು ಕರೆಸಿಕೊಳ್ಳುತ್ತಾನೆ. ಹಾಗೆ ಜ್ಯೋತಿರ್ಲಿಂಗವಾಗಿ ಉಜ್ಜಯಿನಿಯಲ್ಲಿ ನೆಲೆಸುತ್ತಾನೆ ಎಂದು ಹೇಳುತ್ತಾರೆ. ವೀಕ್ಷಕರೇ, ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾಲ್ಕನೆಯದಾಗಿ ನಾವು ನೋಡೋದಾದರೆ ಓಂಕಾರೇಶ್ವರ. ಓಂಕಾರೇಶ್ವರ ಜ್ಯೋತಿರ್ಲಿಂಗವು ಮಧ್ಯಪ್ರದೇಶದ ನರ್ಮದಾ ನದಿಯ ಮಂಧಾತ ದ್ವೀಪದಲ್ಲಿದೆ. ಶಿವನ ಕೃಪೆಗೆ ಪಾತ್ರರಾಗಲು ರಾಜ ಮಂಧಾತ ಇಲ್ಲಿ ತಪಸ್ಸು ಮಾಡಿದ ಕಾರಣ ಈ ದ್ವೀಪಕ್ಕೆ ಹೆಸರು ಬಂದಿದೆ. ಅವನ ತಪಸ್ಸಿಗೆ ಶಿವ ಮೆಚ್ಚಿ ಪ್ರತ್ಯಕ್ಷನಾಗುತ್ತಾನೆ. ಶಿವನು ಪ್ರತ್ಯಕ್ಷನಾಗಿ Jyotirlinga ರೂಪದಲ್ಲಿ ಈ ದ್ವೀಪದಲ್ಲಿ ನೆಲೆಸುತ್ತಾನೆ. ಹಾಗಾಗಿ ಇದಕ್ಕೆ ಮಂಧಾತ ದ್ವೀಪ ಎಂದು ಹೆಸರುವಾಸಿಯಾಗಿದೆ. ಹಾಗೆ ಈ ದ್ವೀಪ ಓಂಕಾರ ಆಕಾರದಲ್ಲಿ ಇರುವುದರಿಂದ ಈ ದ್ವೀಪದಲ್ಲಿ ನೆಲೆಸಿರುವಂತಹ ಶಿವನನ್ನ ಓಂಕಾರೇಶ್ವರ ಎಂದು ಕರೆಯುತ್ತಾರೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾವು ಐದನೆಯದಾಗಿ ನೋಡೋದಾದರೆ ಅದು ಕೇದಾರನಾಥ. ಕೇದಾರನಾಥ ಜ್ಯೋತಿರ್ಲಿಂಗವು Uttarakhand ದ ಹಿಮಾಲಯದಲ್ಲಿದೆ. ಮಹಾಭಾರತ ಯುದ್ಧದ ನಂತರ ಪಾಂಡವರು ಶಿವನನ್ನ ಮೆಚ್ಚಿಸಲು ಮತ್ತು ಯುದ್ಧದ ಸಮಯದಲ್ಲಿ ಮಾಡಿದ ಎಲ್ಲ ಪಾಪಗಳನ್ನು ಕಳೆದುಕೊಳ್ಳಲು ಭಗವಾನ್ ಶಿವನ ಕುರಿತು ತಪಸ್ಸನ್ನ ಮಾಡುತ್ತಾರೆ. ಆಗ ಶಿವನು ಇವರ ಮುಂದೆ ಸುಲಭವಾಗಿ ಕಾಣಿಸಿಕೊಳ್ಳಲು ಇಚ್ಛಿಸುವುದಿಲ್ಲ. ಹಾಗಾಗಿ ಇವರ ಕಣ್ಣಿಗೆ ಕಾಣದ ಹಾಗೆ ಶಿವನು ನಾಟಕವಾಡುತ್ತಾನೆ. ಕೊನೆಗೂ ಶಿವನು Jyotirlinga ರೂಪದಲ್ಲಿ ಪ್ರತ್ಯಕ್ಷನಾಗುತ್ತಾನೆ. ಹಾಗಾಗಿ ಈ ಕ್ಷೇತ್ರಕ್ಕೆ ಕೇದಾರನಾಥ ಜ್ಯೋತಿರ್ಲಿಂಗವೆಂದು ಹೆಸರು ಬಂದಿದೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ಆರನೆಯದಾಗಿ ನಾವು ನೋಡೋದಾದರೆ ಭೀಮಾಶಂಕರ. ಶ್ರೀ ಭೀಮಾಶಂಕರ ಜ್ಯೋತಿರ್ಲಿಂಗವು Maharashtra ದ ಪುಣೆ ಬಳಿ ಇರುವಂತಹ ಬೋರ್ಗಿರಿ ಗ್ರಾಮದಲ್ಲಿದೆ. ಭೀಮನು ರಾವಣನ ಸಹೋದರನಾದಂತಹ ಕುಂಭಕರ್ಣನ ಮಗ.
ಕುಂಭಕರ್ಣನನ್ನ ಭಗವಾನ್ ರಾಮನು ಸಂಹಾರ ಮಾಡುತ್ತಾನೆ. ತಂದೆಯ ಮರಣದ ಸೇಡನ್ನ ತೀರಿಸಿಕೊಳ್ಳಲು ಅವನು ಬ್ರಹ್ಮದೇವನ ಕುರಿತು ಕಠಿಣವಾದಂತಹ ತಪಸ್ಸನ್ನ ಮಾಡಿ ಅವನು ಬ್ರಹ್ಮದೇವನಿಂದ ಅನೇಕ ರೀತಿಯಾದಂತಹ ವಿನಾಶಕಾರಿಯಾದಂತಹ ವರವನ್ನ ಪಡೆಯುತ್ತಾನೆ. ಈ ವರಗಳನ್ನ ಪಡೆದು ಅವನು ಲೋಕವನ್ನ ನಾಶ ಮಾಡಲು ಮುಂದಾಗುತ್ತಾನೆ. ಬೋರ್ಗಿರಿ ಗ್ರಾಮದಲ್ಲಿ ಕಾಮರೂಪೇಶ್ವರನು ಶಿವಲಿಂಗವನ್ನ ಪೂಜಿಸುತ್ತಿದ್ದನು. ಈ ಭೀಮನು ಈ ಶಿವಲಿಂಗವನ್ನ ನಾಶ ಮಾಡಲು ಪ್ರಯತ್ನಿಸಿದಾಗ ಭಗವಾನ್ ಶಿವನು ಲಿಂಗರೂಪದಲ್ಲಿ ಪ್ರತ್ಯಕ್ಷನಾಗಿ ಭೀಮನನ್ನ ಸುಟ್ಟು ಬೂದಿ ಮಾಡುತ್ತಾನೆ. ನಂತರ ದೇವತೆಗಳು ಮತ್ತು ಋಷಿಗಳು ಈ ಶಿವನನ್ನ ಭೀಮಾಶಂಕರ ಎಂದು ಕರೆದರು. ಹಾಗೆ ಭೀಮಾಶಂಕರನು Jyotirlinga ರೂಪವಾಗಿ ನೆಲೆಸಿದ್ದನು. ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾವು ಏಳನೆಯದಾಗಿ ನೋಡೋದಾದರೆ ಕಾಶಿ ವಿಶ್ವನಾಥ ಜ್ಯೋತಿರ್ಲಿಂಗವು. Uttar Pradesh ದ ಕಾಶಿಯಲ್ಲಿ ಇರುವಂತಹ ಈ ಜ್ಯೋತಿರ್ಲಿಂಗವು ಅನೇಕ ಇತಿಹಾಸ ಹಾಗೂ ಕಥೆಗಳನ್ನು ಹೊಂದಿದೆ. ಈ ವಿಡಿಯೋದ ಪ್ರಾರಂಭದಲ್ಲಿ ಬ್ರಹ್ಮ ಮತ್ತು ವಿಷ್ಣುವಿನ ನಡುವೆ ನಡೆದಂತಹ ಒಂದು ವಾದಗಳ ಬಗ್ಗೆ ನಾನು ನಿಮಗೆ ಹೇಳಿದ್ದೆ. ಆಗ ಭಗವಾನ್ ಶಿವನು ಬೃಹದಾಕಾರದ ಲಿಂಗರೂಪದಲ್ಲಿ ಪ್ರತ್ಯಕ್ಷನಾಗಿ ಆದಿ ಮತ್ತು ಅಂತ್ಯವನ್ನು ಹುಡುಕಲು ಬ್ರಹ್ಮ ಮತ್ತು ವಿಷ್ಣುವಿನ ಬಳಿ ಹೇಳುತ್ತಾನೆ. ಆಗ ಭಗವಾನ್ ಶಿವನು ಪ್ರತ್ಯಕ್ಷನಾದ ಸ್ಥಳವೇ ಕಾಶಿ ಎಂದು ಹೇಳುತ್ತಾರೆ. ಹಾಗಾಗಿ ವಿಶ್ವವನ್ನೇ ವ್ಯಾಪಿಸಿದ ಆ ಜ್ಯೋತಿರ್ಲಿಂಗಕ್ಕೆ ವಿಶ್ವನಾಥ Jyotirlinga ಎಂದು ಕರೆಯುತ್ತಾರೆ. ಹಾಗಾಗಿ ಅಂದಿನಿಂದ ಇಂದಿನವರೆಗೆ ಕಾಶಿಯಲ್ಲಿ ನೆಲೆಸಿರುವಂತಹ ಭಗವಾನ್ ವಿಶ್ವನಾಥನು ವಿಶ್ವದ ಪ್ರಭುವಾಗಿದ್ದಾನೆ. ಹಾಗಾಗಿ ಭಗವಾನ್ ಶಿವನೇ ಇಲ್ಲಿ ನೆಲೆಸಿದ್ದಾನೆ ಎಂದು ನಂಬುತ್ತಾರೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾವು ಎಂಟನೆಯದಾಗಿ ನೋಡುವುದಾದರೆ ಶ್ರೀ ತ್ರಯಂಬಕೇಶ್ವರ Jyotirlinga. ತ್ರ್ಯಂಬಕೇಶ್ವರ ಜ್ಯೋತಿರ್ಲಿಂಗವು Maharashtra ದ Nashik ಬಳಿ ಇದೆ. ಒಂದು ಕಾಲದಲ್ಲಿ ಗೌತಮ ಮಹರ್ಷಿಗಳು ಹಾಗೂ ಅವರ ಪತ್ನಿ ಇಲ್ಲಿ ನೆಲೆಸಿದ್ದರು. ಗೌತಮ ಮಹರ್ಷಿಗಳು ಭಗವಾನ್ ಶಿವನನ್ನ ಕುರಿತು ತಪಸ್ಸನ್ನ ಮಾಡುತ್ತಾರೆ. ಭಗವಾನ್ ಶಿವನು ಇವರ ಮುಂದೆ ಪ್ರತ್ಯಕ್ಷನಾಗಿ ಭಗವಾನ್ ಶಿವನು ಇವರ ತಪಸ್ಸಿಗೆ ಮೆಚ್ಚಿ ಪ್ರತ್ಯಕ್ಷನಾಗುತ್ತಾರೆ. ಆಗ ಭಗವಾನ್ ಶಿವನಲ್ಲಿ ಗೌತಮ ಮಹರ್ಷಿಗಳು ತನ್ನ ಆಶ್ರಮದಿಂದ ಗಂಗೆ ಹರಿಯಬೇಕು ಎಂದು ಕೇಳಿಕೊಳ್ಳುತ್ತಾರೆ. ಆಗ ಗಂಗೆ ಇವರ ಆಶ್ರಮದಿಂದ ಹರಿಯುತ್ತಾರೆ. ಗೌತಮ ಮಹರ್ಷಿಗಳ ಆಶ್ರಮದಿಂದ ಹರಿದ ನದಿಯೇ ಗೋದಾವರಿ ನದಿ ಎಂದು ಕರೆಸಿಕೊಳ್ಳುತ್ತದೆ. ಆಗ ಭಗವಾನ್ ಶಿವನು ಇಲ್ಲಿ Jyotirlinga ರೂಪದಲ್ಲಿ ತ್ರ್ಯಂಬಕೇಶ್ವರ ಎನ್ನುವ ಹೆಸರಿನಿಂದ ನೆಲೆ ನಿಲ್ಲುತ್ತಾನೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ಒಂಬತ್ತನೆಯದಾಗಿ ನಾವು ನೋಡೋದಾದರೆ Vaidyanath Jyotirlinga. ವೈದ್ಯನಾಥ ಜ್ಯೋತಿರ್ಲಿಂಗವು Jharkhand ನ Deoghar ಜಿಲ್ಲೆಯಲ್ಲಿದೆ. ರಾವಣನ ತಪಸ್ಸಿನಿಂದ ಪ್ರಸನ್ನನಾದ ಶಿವನು ಅವನಿಗೆ ಲಂಕದಲ್ಲಿ ಪ್ರತಿಷ್ಠಾಪಿಸಲು ಜ್ಯೋತಿರ್ಲಿಂಗವನ್ನು ಅರ್ಪಿಸಿದನು. ಅದು ಅವನನ್ನು ಮೂರು ಲೋಕಗಳಲ್ಲಿಯೂ ಅಜೇಯನಾಗಿ ಮಾಡುತ್ತದೆ. ಲಂಕೆಗೆ ಲಿಂಗವನ್ನು ತೆಗೆದುಕೊಂಡು ಹೋಗುವಾಗ ಯಾವುದೇ ಕಾರಣಕ್ಕೂ ಅದನ್ನು ನೆಲದ ಮೇಲೆ ಇಡಬಾರದು ಎಂದು ರಾವಣನಿಗೆ ಭಗವಾನ್ ಶಿವನು ಎಚ್ಚರಿಕೆಯನ್ನು ನೀಡುತ್ತಾನೆ. ಕೈಲಾಸದಿಂದ ಲಂಕೆಗೆ ಹೋಗುವ ದಾರಿಯಲ್ಲಿ ರಾವಣನಿಗೆ ಸ್ವಲ್ಪ ವಿಶ್ರಾಂತಿ ಬೇಕೆಂದು ಅನಿಸುತ್ತದೆ. ಆಗ ರಾವಣನು ಹತ್ತಿರದಲ್ಲಿ ಇರುವಂತಹ ಒಂದು ಹುಡುಗನನ್ನ ಕರೆದು ಆ ಲಿಂಗವನ್ನ ಅವನ ಕೈಯಲ್ಲಿ ನೀಡುತ್ತಾನೆ. ಸ್ವಲ್ಪ ಸಮಯದವರೆಗೂ ಈ ಲಿಂಗವನ್ನ ನೀನು ಹಿಡಿದುಕೋ, ನಂತರ ನಾನು ತೆಗೆದುಕೊಂಡು ಹೋಗುತ್ತೇನೆ ಎಂದು ಹೇಳುತ್ತಾರೆ. ಆದರೆ ಆ ಲಿಂಗದ ಭಾರವನ್ನ ತಡೆಯಲಾಗದೆ ಆ ಹುಡುಗ ಆ ಲಿಂಗವನ್ನ ಅಲ್ಲೇ ಇಟ್ಟು ಬಿಡುತ್ತಾನೆ. ರಾವಣನಿಗೆ ಅದನ್ನು ಮತ್ತೆ ಎತ್ತಲು ಸಾಧ್ಯವಾಗದ ಕಾರಣ ಶಾಶ್ವತವಾಗಿ ಅದು ಅಂಟಿಕೊಂಡಿತು. ಈ ಲಿಂಗವು ವೈದ್ಯನಾಥ ಜ್ಯೋತಿರ್ಲಿಂಗವಾಯಿತು ಎಂದು ಹೇಳುತ್ತಾರೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ ನಾವು 10ನೆಯದಾಗಿ ನೋಡೋದಾದರೆ nageshwar Jyotirlinga. ನಾಗೇಶ್ವರ ಜ್ಯೋತಿರ್ಲಿಂಗವು Gujarat ಇನ Dwarka ಜಿಲ್ಲೆಯಲ್ಲಿದೆ. ದಾರುಕ ಎಂಬ ರಾಕ್ಷಸನು ಸುಪ್ರಿಯ ಎಂಬ ಶಿವಭಕ್ತಳನ್ನ ಸಮುದ್ರದ ಆಳದಲ್ಲಿ ಸರ್ಪಗಳು ವಾಸಿಸುವ ಜಾಗದಲ್ಲಿ ಬಂಧಿಸಿ ಇಡುತ್ತಾನೆ. ಸುಪ್ರಿಯಳನ್ನ ಉಳಿಸಲು ಶಿವಭಕ್ತರು ಎಲ್ಲರೂ ಸೇರಿ ಭಗವಾನ್ ಶಿವನನ್ನ ಪ್ರಾರ್ಥಿಸುತ್ತಾರೆ. ಶಿವನು ಅಲ್ಲಿ ಪ್ರತ್ಯಕ್ಷನಾಗಿ ರಾಕ್ಷಸನನ್ನ ಸಂಹಾರ ಮಾಡಿ ಎಲ್ಲ ಶಿವಭಕ್ತರನ್ನ ರಕ್ಷಿಸಿ ನಂತರ ನಾಗೇಶ್ವರ ಜ್ಯೋತಿರ್ಲಿಂಗವಾಗಿ ಅಲ್ಲಿ ನೆಲೆಸುತ್ತಾನೆ ಎಂದು ಹೇಳುತ್ತಾರೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ 11ನೇದಾಗಿ ನಾವು ನೋಡುವುದಾದರೆ ರಾಮೇಶ್ವರ Jyotirlinga. Rameswaram ಜ್ಯೋತಿರ್ಲಿಂಗವು Tamil Nadu ಇನ ಭಾರತದ ದಕ್ಷಿಣ ತುದಿಯಲ್ಲಿದೆ. ರಾವಣನ ವಿರುದ್ಧ ಯುದ್ಧದಲ್ಲಿ ಭಗವಾನ್ ಶಿವನ ಆಶೀರ್ವಾದವನ್ನು ಕೋರಿ ಈ ಲಿಂಗವನ್ನು ಸ್ವತಃ ಶ್ರೀರಾಮನು ಸ್ಥಾಪಿಸಿದನು ಎಂದು ರಾಮಾಯಣದಲ್ಲಿ ಉಲ್ಲೇಖವಿದೆ. ಈ ಲಿಂಗವನ್ನು ಭಗವಾನ್ ರಾಮನೇ ಪೂಜಿಸಿದ್ದಾನೆ. ಹಾಗಾಗಿ ಈ ಲಿಂಗಕ್ಕೆ ರಾಮೇಶ್ವರ Jyotirlinga ಎಂದು ಕರೆಯುತ್ತಾರೆ. ಇನ್ನು ಜ್ಯೋತಿರ್ಲಿಂಗದಲ್ಲಿ 12ನೆಯ ಜ್ಯೋತಿರ್ಲಿಂಗವನ್ನು ನಾವು ನೋಡೋದಾದರೆ grishneshwar Jyotirlinga. ಗ್ರಹಿಷ್ಣೇಶ್ವರ ಜ್ಯೋತಿರ್ಲಿಂಗವು Maharashtra ದ Aurangabad ಜಿಲ್ಲೆಯಲ್ಲಿದೆ. ಕುಸುಮ ಎನ್ನುವಂತಹ ಮಹಾನ್ ಶಿವಭಕ್ತಳು ಒಬ್ಬಳು ಇರುತ್ತಾಳೆ. ಈ ಮಹಿಳೆ ದಿನಾಲೂ ಶಿವನನ್ನ ಒಂದು ಕೊಳದಲ್ಲಿ ಮುಳುಗಿಸಿ ಭಗವಾನ್ ಶಿವನನ್ನ ಪೂಜಿಸುತ್ತಿದ್ದಳು. ಆದರೆ ಇವಳ ಪತಿಗೆ ಇನ್ನೊಂದು ಹೆಂಡತಿ ಕೂಡ ಇದ್ದಳು. ಇವಳು ಸಮಾಜದಲ್ಲಿ ಕುಸುಮಳ ಖ್ಯಾತಿಯನ್ನ ಹೆಚ್ಚುವುದನ್ನು ಕಂಡು ಅಸೂಯೆ ಪಡುತ್ತಾಳೆ. ಅದೇ ಕೋಪದಲ್ಲಿ ಕುಸುಮಳ ಮಗನನ್ನ ಇವಳು ಕೊಂದು ಹಾಕುತ್ತಾಳೆ. ತನ್ನ ಮಗನ ಕೊಲೆಯಾದರೂ ಕೂಡ ಶಿವನಿಗೆ ಮಾಡುವಂತಹ ಪೂಜೆಗಳನ್ನು ನಿಲ್ಲಿಸಲಿಲ್ಲ. ನಿತ್ಯಲೂ ಕೂಡ ಶಿವನಿಗೆ ಪೂಜೆಯನ್ನ ಸಲ್ಲಿಸುತ್ತಿದ್ದಳು. ಆದರೆ ಒಂದು ದಿನ ಅವಳ ಮಗ ಜೀವಂತವಾಗಿ ಬರುತ್ತಾನೆ. ಇದನ್ನು ಕಂಡು ಅವಳು ಭಗವಾನ್ ಶಿವನಿಗೆ ಧನ್ಯವಾದವನ್ನ ಅರ್ಪಿಸುತ್ತಾಳೆ. ಅಂದಿನಿಂದ ಭಗವಾನ್ ಶಿವನು Jyotirlinga ರೂಪದಲ್ಲಿ ಗ್ರೀಷ್ಣೇಶ್ವರದಲ್ಲಿ ನೆಲೆಸುತ್ತಾನೆ. ಹಾಗಾಗಿ ಗ್ರೀಷ್ಣೇಶ್ವರ ಎಂದು ಶಿವನನ್ನ ಕರೆಯುತ್ತಾರೆ. ವೀಕ್ಷಕರೇ, ಇದಿಷ್ಟು ಭಗವಾನ್ ಶಿವನಿಗೆ ಸಮರ್ಪಿತವಾದಂತಹ ದ್ವಾದಶ ಜ್ಯೋತಿರ್ಲಿಂಗಗಳು. ಪುರಾಣಗಳಲ್ಲಿ ಹಾಗೂ ಶಾಸ್ತ್ರಗಳಲ್ಲಿ ಉಲ್ಲೇಖ ಇರುವಂತಹ ಈ ಜ್ಯೋತಿರ್ಲಿಂಗಗಳು ತನ್ನದೇ ಆದಂತಹ ಮಹತ್ವಗಳನ್ನು ಹೊಂದಿದೆ. ವೀಕ್ಷಕರೇ, ನಿತ್ಯ ದುನಿಯಾ ಮಾಹಿತಿಗಳು ಹಾಗೂ ವಿಡಿಯೋಗಳು ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ.